ಕುಡಿಪುದು ಅವನು ಮೈ ಕಾರ್ಯದ ಅಳಿಯಲಾಗಲೇ
ಗ್ರಹಗತಿಯ ತಿದ್ದುವನೇ ಜಾತಕದಿ ಜೋಯಿಸನು ವಿಹಿತವಾಗಿಹುದದರಗತಿ ಸೃಷ್ಟಿ ವಿಧಿಯಂ.
ಹಾ
ಯಾರ ಆಯಸ್ಸು ಎಷ್ಟು ಅಂತ ಪೂರ್ವದಲ್ಲಿ ನಿರ್ಧರಿಸುವುದಕ್ಕಾಗುವುದಿಲ್ಲ, ಅದು ಪೂರ್ವನಿಶ್ಚಿತವಾದದ್ದು.
ಹಾ
ನನ್ನವರ ಪ್ರಾಣವನ್ನು ನಾವು ಉಳಿಸಿಕೊಳ್ಳುತ್ತೇನೆನ್ನುವ ಹಾಗೆ ಉದ್ವೇಗದ ಭರದಿಂದ ನಾನು ಆಡಿದೆ.
ಓ
ಸಕಾಲದಲ್ಲಿ ಸರಿಯಾದುದನ್ನೇ ತಾವು ನೆನಪಿಸಿಕೊಟ್ಟಿರಿ.
ಹಾ
ನನ್ನವರಿಗಿಂತ ಮುನ್ನ ನನ್ನ ದೇಹ ಸತ್ತು ಬೀಳ್ತದೆ ಎನ್ನುವ ಕಾರಣಕ್ಕಾಗಿ ಎಲ್ಲ ನಾನು ಕಣ್ಣೀರಿಳಿಸಿದ್ದು ಮುನಿವರ.
ಮತ್ತೆ
ಹಾಗೆಯೇ ಆಯಿತು ಅಂತಾದ್ರೆ ಅದಕ್ಕಿಂತ ಹೆಚ್ಚಿನ ಸೌಭಾಗ್ಯ ಹದಿಬದೆಯ ಹೆಣ್ಣಾಗಿ ನನಗೆ ಮತ್ತೊಂದುಂಟೆ.
ಓ
ನಾ ಬದುಕಿನಲ್ಲಿ ಬಯಸುವುದು ಇಷ್ಟನ್ನೇ.
ಏನು?
ಹಣೆಯ ಕುಂಕುಮದ ತಿಲಕ, ಕೊರಳ ಮಾಂಗಲ್ಯದ ಪದಕ, ಇರಲಿ ಕೊನೆಯ ಉಸಿರಿರುವ ತನಕ. ನನ್ನವರಿಗಿಂತ ಮುನ್ನ ನಾ ಮರಣಿಸಿದನಾದರೆ ನನ್ನ ಈ ಹೆಣ ನನ್ನವರ ಹೆಗಲೇರಿ ಸ್ಮಶಾನ ಯಾತ್ರೆಯನ್ನ ಕೈಗೊಳ್ಳುತ್ತದೆ.
ಹಾ
ಹೆಣ್ಣಾದವಳಿಗೆ ಅದಕ್ಕಿಂತ ಹೆಚ್ಚಿನ ಸೌಭಾಗ್ಯ ಸಂಪತ್ತು ಬದುಕಿನಲ್ಲಿ ಮತ್ತೊಂದು ಬೇಡ.
ಓ
ನನಗದು ಮೋಕ್ಷ ಸಂಪಾದನೆಗೆ ದಾರಿ. ಆದರೆ ನನ್ನನ್ನು ಉಳಿದು ಎನ್ನರಸ ಏಕಾಂಗಿ, ಅದನ್ನು ನಾನು ಸಹಿಸಿಕೊಳ್ಳುವುದಕ್ಕಾಗುವುದಿಲ್ಲ.
ಓ
ಹೇ ಪುಣ್ಯ ಪುರುಷನೇ, ಮುನಿದು ಬರಬಹುದಾದ ಅಂಬಿಕೆಯ ಪದ ತಳದಲ್ಲಿ ಬೇಕು ಬೇಕಾದ ಹರಕೆಗಳನ್ನು ಸಮರ್ಪಿಸಿ ಆಕೆಯ ಮನಸ್ಸನ್ನು ಒಲಿಸಿಕೊಳ್ಳುವುದರ ಮೂಲಕ ನಿಮ್ಮ ಮಗಳ ಗಂಡನಿಗೆ ಒಂದು ಮೋಕ್ಷವನ್ನು ಒದಗಿಸಿಕೊಡಿ ಮುನಿವರ, ಒದಗಿಸಿ.
ಹೇಳಮ್ಮ, ಹೇಳು.
ಬಿಡುದು ಗುಡ ನೀ ನೆಲೆಗೆ ಯಶೋಮತಿಯೇ, ಬಿಡುದು ಗುಡ ನೀ ನೆಲೆ ಯಶೋಮತಿಗೆ, ಚಂದ್ರಾಕವಯ
ಪಡೆ
ಪಡೆವೆ ಮಗ ಸತಿಯೇ. ದೃಢದೊಳ್ ಅಂಬಿಗೆ ಅಡಿಗಲಾಶ್ರಯ ಹಿಡಿದು ನಡೆಗೆ ನಿನ್ನೊಡೆಯ ಮೋಕ್ಷವ ಪಡೆಪಡೆವೋ ಅಂಬಿಕೆಯಡಿಗಲಾಶ್ರಯ ಕೊಡಿಪೆ ಎಂದೊಡಂಬಡಿಸಿ ಬಳಿಕ ಬಿಡುದು ಗುಡ ನೀನೆಲೆ ಯಶೋಮತಿಯೇ ಮಗ.
ಸತಿಗೆ ಪತಿಯೇ ಗತಿಯದೆಂಬುದು ಶ್ರುತಿಯ ವಚನ. ಹೆಣ್ಣಾದವಳಿಗೆ ಗಂಡನೇ ದೇವರು ಎನ್ನುವ ಭಾವನೆ ನಿನ್ನಲ್ಲಿ ಇರುವುದರಿಂದ ಅಪಾರವಾದ ಗೌರವವನ್ನು ತೋರಿಸ್ತಾ ಇದ್ದಿ. ಹಾಗೆಂದು ತಪ್ಪು ಮಾಡಿದಂತಹ ತನ್ನ ಗಂಡನೇ ಆಗಿದ್ದರೂ ಕೂಡ ಸತ್ತರೆ ಬೇಸರ ಪಡುವುದಲ್ಲ, ಸತ್ತರೂ ಅವರಿಗೊಂದು ಮೋಕ್ಷವನ್ನು ನೀಡುವುದಕ್ಕೆ ಮನ ಮಾಡಬೇಕು. ಹೀಗೆ ನೀನು ಪ್ರಾರ್ಥನೆ ಮಾಡ್ತಾ ಇದ್ದೀಯಲ್ಲ ಯಶೋಮತಿ, ಬಿಡು ದುಗುಡ, ಆ ಬೇಸರವನ್ನು ದೂರ ಮಾಡಮ್ಮ.
ಸ್ವಾಮಿ,
ನಿನ್ನ ಹೆಸರು ಆಚಾತ್ರಾರ್ಕವಾಗಿ ಉಳಿಯುವಂತೆ ನಾನು ಮಾಡುತ್ತೇನೆ. ಪತಿವ್ರತ.
ಸಾಲಿನಲ್ಲಿ ನಿನ್ನ ಹೆಸರು ಬರ್ತದೆ ಅನ್ನೋದ್ರಲ್ಲಿ ಯಾವ ಅನುಮಾನವಿಲ್ಲ. ಹಾಗಿರುವಾಗ ನಿನ್ನ ಗಂಡನಿಗೆ ಮೋಕ್ಷವನ್ನು ಸಿಗುವಂತೆ ಆ ದೇವರನ್ನು ನಾನು ಪ್ರಾರ್ಥಿಸುತ್ತೇನೆ. ಹಾಗೆ ನೀನು ಕೂಡ ಆ ಚಂಡಿಕೆಯನ್ನು ಭಜಿಸುತ್ತಾ ಇರಬೇಕಮ್ಮ.
ಇಂದಿನಿಂದ ಅದುವೇ ಕೆಲಸ.
ಹೌದಲ್ಲ? ಹಾಗೆ ನಿನ್ನ ಮನಸ್ಸಿನ ಆಸೆ ಈಡೇರ್ತದೆ. ಶುಭವಾಗಲಿ.
ಸಖಿ, ಬಂದು ಹೊತ್ತಾಯಿತು, ನಾವು ಬರ್ತೇವೆ.
ಆದಿಮಾಯ.